ಪರಪ್ಪನ ಅಗ್ರಹಾರ ಜೈಲಿನಲ್ಲಿ 66 ದಿನ ಕಳೆದಿರುವಂತಹ ದರ್ಶನ್ ಸೊರಗಿಲ್ಲ, ಸ್ವಲ್ಪವೂ ಕೂಡ ಕರಗಿಲ್ಲ. ಯಾಕಂದ್ರೆ ದರ್ಶನ್ಗೆ ಕೇವಲ ಟೀ ಸಿಗರೇಟ್ ಅಷ್ಟೇ ಸಿಗ್ತಿಲ್ಲ, ಮಿಲಿಟರಿ ಹೋಟೆಲ್ನಿಂದ ಬಿರಿಯಾನಿ ಕೂಡ ಸಪ್ಲೈ ಆಗ್ತಾ ಇದೆ. ರಾತ್ರಿ ಆದ್ರೆ ಕಂಠಪೂರ್ತಿ ಕುಡಿಯೋದಕ್ಕೆ ಎಣ್ಣೆಯೂ ಸರಬರಾಜಾಗ್ತಾ ಇದೆ. ಇದನ್ನೆಲ್ಲ ದರ್ಶನ್ಗೆ ಸಾಗಣೆ ಮಾಡ್ತಾ ಇರೋನು ವಿಲ್ಸನ್ ಗಾರ್ಡನ್ ನಾಗ. ಈ ಸುದ್ದಿಯನ್ನ ನಿನ್ನೆಯಿಂದ TV9 ಪ್ರಸಾರ ಮಾಡ್ತಾ ಇದ್ದ ಹಾಗೆ 9 ಅಧಿಕಾರಿಗಳ ತಲೆದಂಡ ಆಗಿದೆ. ದರ್ಶನ್ ಸೇರಿ ಆತನ ಸಹಚರರನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡುವ ಸಾಧ್ಯತೆ ಕೂಡ ಇದೆ.
ರಿಯಲ್ ಲೈಫ್ನಲ್ಲೂ ದರ್ಶನ್ ಜೈಲಲ್ಲಿ ಸಿನಿಮಾದಲ್ಲಿ ಹೇಳಿದಂತೆಯೇ ಲೈಫ್ ಲೀಡ್ ಮಾಡ್ತಿದ್ದಾನೆ. ಅದಕ್ಕೆ ಸಾಕ್ಷಿಯೇ ಈ ದೃಶ್ಯಗಳು. ಅದೇ ರೀತಿ ರಿಯಲ್ ಲೈಫ್ನಲ್ಲೂ ಪರಪ್ಪನ ಅಗ್ರಹಾರ ಜೈಲು ಸೇರಿರೋ ದರ್ಶನ್ ಹೈಫೈ ಲೈಫ್ ಮಾಡ್ತಿದ್ದಾನೆ ಅನ್ನೋದಕ್ಕೆ ಮತ್ತೊಂದು ಫೋಟೋ ಸಾಕ್ಷಿ ಸಿಕ್ಕಿದೆ. ಅದೇ ಬೆಡ್ ಮೇಲೆ ಕುಳಿತ ಈ ಫೋಟೋ. ವೇಗ್ಲೆಸ್ ಲುಕ್, ಜೈಲಿನಲ್ಲೇ ಪೋರ್ಕಿಯ ಬಿಂದಾಸ್ ಲೈಫ್. ದರ್ಶನ್ ಹೈಫೈ ಶೋಕಿ, 2 ಫೋಟೋ 1 ವಿಡಿಯೋ ರಿವೀಲ್. ಈ ಮೂರು ದೃಶ್ಯಗಳನ್ನೊಮ್ಮೆ ನೋಡಿ. ಹಾಸಿಗೆ ಮೇಲೆ ಕುಳಿತಿರೋ ದರ್ಶನ್ ಮೊಬೈಲ್ನಲ್ಲಿ ಏನೋ ನೋಡ್ತಾ ಇದ್ದಾನೆ. ಕೈದಿಯೊಬ್ಬ ಮೊಬೈಲ್ ಹಿಡಿದು ವಿಡಿಯೋ ಕಾಲ್ ಮಾಡಿರೋದನ್ನ ತೋರಿಸ್ತಾ ಇದ್ದಾನೆ. ಮೊಬೈಲ್ ನೋಡಿದ ಕಾಟೇರ ಕಣ್ಣು ಕಣ್ಣು ಬಿಟ್ಟಿದ್ದಾನೆ. ಹಾಸಿಗೆ ಬೇಕು ಅಂತ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿರೋ ದರ್ಶನ್ಗೆ ಹೈಕೋರ್ಟ್ ಅನುಮತಿ ಇಲ್ಲದೆ ಹಾಸಿಗೆ ಕೊಡಲಾಗಿದೆ. ಇನ್ನು ನಿನ್ನೆ ರಿವೀಲ್ ಆದ ಗಾರ್ಡನ್ ಏರಿಯಾದ ಫೋಟೋ. ರೌಡಿ ಶೀಟರ್ಗಳ ಜೊತೆ ಕುಳಿತಿರೋ ದರ್ಶನ್ ಕೈಯಲ್ಲಿ ಕಾಫಿ ಕಪ್ ಹಿಡಿದು ದಮ್ ಎಳೀತಿರೋದನ್ನ ನೋಡಿದ್ರೆ ಜೈಲಲ್ಲಿ ದರ್ಶನ್ನ ಬಿಂದಾಸ್ ಜೀವನಕ್ಕೆ ಸಾಕ್ಷಿಯಾಗಿದೆ. ಜೊತೆಗೆ ವಿಡಿಯೋ ಕಾಲ್ ಮಾಡಿ ಸತ್ಯ ಅನ್ನೋನಿಗೆ ಹಾಯ್ ಹೇಳಿರೋದು ಇಡೀ ಜೈಲಿನ ದುರಾವಸ್ಥೆಯನ್ನೇ ಬಯಲು ಮಾಡಿದೆ. ಇದೆಲ್ಲ ಬರೀ ಸ್ಯಾಂಪಲ್, ಫೋಟೋದಲ್ಲಿರೋದಷ್ಟೇ ಅಲ್ಲ, ಜೈಲಲ್ಲಿ ದರ್ಶನ್ಗೆ ಸಕಲ ಸೌಲಭ್ಯಗಳನ್ನ ಒದಗಿಸಲಾಗ್ತಿದೆ. ದರ್ಶನ್ಗೆ ಟೈಮ್ ಟು ಟೈಮ್ ಏನ್ ಬೇಕೋ ಎಲ್ಲ ಕೊಡಲಾಗ್ತಿದೆ. ಅದನ್ನೆಲ್ಲ ಮಾಡ್ತಿರೋನೇ ವಿಲ್ಸನ್ ಗಾರ್ಡನ್ ನಾಗ. ಸಾರಥಿ ಶೋಕಿ ಜೀವನಕ್ಕೆ ವಿಲ್ಸನ್ ಗಾರ್ಡನ್ ನಾಗನ ಸಪೋರ್ಟ್. ಬಿರಿಯಾನಿ, ಎಣ್ಣೆ, cigarette, massage, Darshan full party. ದರ್ಶನ್ಗೆ ಬೇಕಾಗಿದ್ದನ್ನೆಲ್ಲ ವ್ಯವಸ್ಥೆ ಮಾಡ್ತಿರೋದೇ notorious rowdy sheeter Wilson Garden Naga. ಜೈಲನ್ನೇ ನಿಯಂತ್ರಣ ಮಾಡ್ತಿರೋ ನಾಗ ಬಿರಿಯಾನಿ, ಎಣ್ಣೆ, ಸಿಗರೆಟ್, ಮಸಾಜ್ ವ್ಯವಸ್ಥೆಯನ್ನು ಮಾಡಿಸ್ತಿದ್ದಾನಂತೆ. ನಾಗನಿಗೆ ರೌಡಿ ಶೀಟರ್ಗಳಾದ ಬೇಕರಿ ರಘು, ಕುಳ್ಳ ಸೀನಾ ಸಾಥ್ ನೀಡ್ತಿದ್ದಾರಂತೆ.
ಪರಪ್ಪನ ಅಗ್ರಹಾರ ಜೈಲಲ್ಲಿ ದರ್ಶನ್ಗೆ ಎಲ್ಲಿ ಬೇಕೋ ಅಲ್ಲಿಂದ ಎಲ್ಲ ಸೌಲಭ್ಯವನ್ನ ಕೊಡಿಸಲಾಗ್ತಿದೆ. ಬನಶಂಕರಿಯ ಶಿವಾಜಿ ಮಿಲಿಟರಿ ಹೋಟೆಲ್ನಿಂದ ಬಿರಿಯಾನಿ ಊಟ ತರಿಸಿಕೊಡಲಾಗ್ತಿದೆ. ಊಟದ ಜೊತೆಗೆ ಕಿಕ್ಕೇರಿಸಲು ಎಣ್ಣೆ, ಇನ್ನು ಕುಡಿಯೋಕೆ ರೌಡಿಗಳು ಸಾಥ್ ಕೊಡ್ತಾರಂತೆ. ಹೈ ಸೆಕ್ಯೂರಿಟಿ ಇರೋ ದರ್ಶನ್ ಬ್ಯಾರಕ್ನಲ್ಲಿ ವಿಲ್ಸನ್ ಗಾರ್ಡನ್ ನಾಗ, ಬೇಕರಿ ರಘು, ನಾಗರಾಜ್, ಪವನ್ ಸೇರಿದಂತೆ ಹಲವರ ಜೊತೆ ದರ್ಶನ್ ಪಾರ್ಟಿ ಮಾಡಿದ್ದಾನೆ ಅಂತ ಹೇಳಲಾಗ್ತಿದೆ. ಇದೇ ಸುದ್ದಿಯನ್ನ TV9 ಇವತ್ತು ಎಕ್ಸ್ಕ್ಲೂಸಿವ್ ಆಗಿ ಬ್ರೇಕ್ ಮಾಡಿದೆ. ಎಲ್ಲಿಂದ ಬಿರಿಯಾನಿ ಹೋಗ್ತಿತ್ತು ಅನ್ನೋದನ್ನ ಎಳೆ ಎಳೆಯಾಗಿ ತೆರೆದಿಟ್ಟಿದೆ.
ಜೈಲಿನಲ್ಲಿರುವಂತಹ ದರ್ಶನ್ಗೆ ಬೆಂಗಳೂರಿನ ಪ್ರಸಿದ್ಧವಾದಂತಹ ಒಂದು ಮಿಲಿಟರಿ ಹೋಟ್ಲಿಂದ ಬಿರಿಯಾನಿ ಸಪ್ಲೈ ಆಗ್ತಾ ಇದೆ ಅನ್ನೊಂದು ಆರೋಪ ಕೇಳಿ ಬಂದಿರುವಂಥದ್ದು. ಸದ್ಯಕ್ಕೆ ನಾನೀಗ ಅದೇ ಒಂದು ಹೋಟೆಲ್ ಮುಂದೆ ಇದ್ದೀನಿ. ಜಯನಗರದ 8th ಬ್ಲಾಕಲ್ಲಿರುವಂತಹ ಶಿವಾಜಿ ಮಿಲಿಟರಿ ಹೋಟೆಲ್ ಇಲ್ಲಿ ನೀವು ಕಾಣ್ತಾ ಇರ್ಬೋದು. ಇದೇ ಹೋಟ್ಲಿಂದ ಯಾವ ಬಿರಿಯಾನಿ ಯಾವಾಗ ಬೇಕೋ ಆವಾಗ ಅವರಿಗೆ ಸಪ್ಲೈ ಆಗ್ತಾ ಇದೆ ಅಂತ ಒಂದು ಮಾಹಿತಿ ಈಗ ಸಿಗ್ತಾ ಇರುವಂಥದ್ದು.
ದರ್ಶನ್ಗೆ ಬಿರಿಯಾನಿ ಸಪ್ಲೈ TV9 ವರದಿ ಬಳಿಕ ಎಚ್ಚೆತ್ತ ಸರ್ಕಾರ. ದಾಸನಿಗೆ ಸರ್ವಿಸ್ ನೀಡ್ತಾ ಇದ್ದ 9 ಜೈಲು ಅಧಿಕಾರಿಗಳ ಸಸ್ಪೆಂಡ್. ದರ್ಶನ್ ಹೈಫೈ ಲೈಫ್ ಬಗ್ಗೆ TV9 ವಿಸ್ತೃತ ವರದಿ ಪ್ರಸಾರ ಮಾಡ್ತಿದ್ದಂತೆ ಸರ್ಕಾರ ಅಲರ್ಟ್ ಆಗಿದೆ. ಸಿಎಂ ಸಿದ್ದರಾಮಯ್ಯ ಕೂಡ ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಪರಮೇಶ್ವರ್ ನಿವಾಸಕ್ಕೆ ಆಗಮಿಸಿದ ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ದಯಾನಂದ್ ಜೈಲಿನ ಅವ್ಯವಸ್ಥೆಯ ಬಗ್ಗೆ ವರದಿ ಕೊಟ್ಟಿದ್ದಾರೆ. ಇಷ್ಟಾಗ್ತಿದ್ದಂತೆ ದರ್ಶನ್ ಬಿಂದಾಸ್ ಲೈಫ್ಗೆ ಸಹಕರಿಸಿದ್ದ 9 ಸಿಬ್ಬಂದಿಗೆ ಸರ್ಕಾರ ಗೇಟ್ ಪಾಸ್ ಕೊಟ್ಟಿದೆ. ದರ್ಶನ್ ಅಂಡ್ ರೌಡಿ ಗ್ಯಾಂಗ್ಗೆ ಸೇವೆ ಒದಗಿಸಿದ 9 ಜೈಲು ಸಿಬ್ಬಂದಿಯ ತಲೆದಂಡವಾಗಿದೆ. ಜೈಲರ್ಗಳಾದ ಶರಣಬಸವ ಅಮೀನ್ಗಡ, ಪ್ರಭು ಎಸ್ ಖಂಡ್ರೆ, ಅಸಿಸ್ಟೆಂಟ್ ಜೈಲರ್ಗಳಾದ SL Thippeswamy, Srikanth ತಳವಾರರನ್ನ ಅಮಾನತು ಮಾಡಲಾಗಿದೆ. ಹಾಗೆಯೇ ಹೆಡ್ ವಾರ್ಡನ್ಗಳಾದ ಯಂಕಪ್ಪ ಕೊರ್ತಿ, ಸಂಪತ್ ಕುಮಾರ್ ಕಡಪಟ್ಟಿ ಸೇರಿ ವಾರ್ಡನ್ ಬಸಪ್ಪ ತೇಲಿ ಅನ್ನೋರನ್ನ ಸಸ್ಪೆಂಡ್ ಮಾಡಲಾಗಿದೆ. ಇದರ ಜೊತೆಗೆ ಜೈಲು ಅಧೀಕ್ಷಕರಾದ ಮಲ್ಲಿಕಾರ್ಜುನ ಮತ್ತು ಶೇಷಮೂರ್ತಿ ಅನ್ನೋರ ತಲೆದಂಡವಾಗಿದೆ. ಇದಾದ ಬಳಿಕ ಜೈಲಿಗೆ ಧಾವಿಸಿದ ಡಾಕ್ಟರ್ G Parameshwar ಪರಿಶೀಲನೆ ನಡೆಸಿದ್ದಾರೆ. ಯಾರು ಸಿಗರೇಟ್, ಟೀ, ಕುರ್ಚಿ ತಂದು ಹಾಕಿದ್ದಾರೆ ಅನ್ನೋ ಬಗ್ಗೆ ತನಿಖೆ ನಡೆಯುತ್ತಿದೆ. 3 FIR ಕೂಡ ಹಾಕಲಾಗಿದೆ ಎಂದಿದ್ದಾರೆ.
ಯಾರು ಸಿಗರೇಟ್ ತೊಗೊಂಡು ಬಂದು ಕೊಟ್ಟರು, ಯಾರು ಟೀ ತೊಗೊಂಡು ಬಂದು ಕೊಟ್ಟರು, ಕುರ್ಚಿ ಯಾರು ತೊಗೊಂಡು ಬಂದು ಹಾಕಿದರು, ಇದೆಲ್ಲವನ್ನು ಕೂಡ ತನಿಖೆ ಮುಂದುವರಿಯುತ್ತೆ. ತನಿಖೆ ಪ್ರಿಲಿಮಿನರಿಯಾಗಿ ಆಗಿರುವಂಥದ್ರಲ್ಲಿ 3 FIRಗಳನ್ನು ರಿಜಿಸ್ಟರ್ ಮಾಡಿದೆ. ಅವ್ರ ಮೇಲೆ ಕ್ರಮ ತಗೊಳ್ಳೋದು ಪ್ರಾರಂಭ ಆಗುತ್ತೆ.
ಕೊಲೆ ಆರೋಪಿ ದರ್ಶನ್ ಮೇಲೆ 3 FIR, ಬೇರೆ ಜೈಲಿಗೆ ಶಿಫ್ಟ್.
ರಾಜಾತಿಥ್ಯ ಸ್ವೀಕರಿಸಿದ ದರ್ಶನ್ಗೆ ಕೊಲೆ ಜೊತೆಗೆ ಮತ್ತೊಂದು ಸಂಕಷ್ಟ ಹೆಗಲೇರಿದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ 3 ಎಫ್ಐಆರ್ ದಾಖಲಾಗಿದ್ದವು. ದರ್ಶನ್, ದರ್ಶನ್ ಆಪ್ತ ನಾಗರಾಜ್, ರೌಡಿ ಶೀಟರ್ ನಾಗ, ಕುಳ್ಳ ಸೀನಾ ವಿರುದ್ಧ ಕೇಸ್ ಬಿದ್ದಿದೆ. ಸಿಗರೇಟ್ ಕೊಟ್ಟಿದ್ದಕ್ಕೆ, ವಿಡಿಯೋ ವೈರಲ್ ಮಾಡಿದ್ದಕ್ಕೆ ಎಫ್ಐಆರ್ ದಾಖಲಿಸಲಾಗಿದೆ. 3 ಎಫ್ಐಆರ್ಗಳಲ್ಲೂ ಕೂಡ ದರ್ಶನ್ ಆರೋಪಿ ಎಂದು ಉಲ್ಲೇಖಿಸಲಾಗಿದೆ. ಅಲ್ಲದೆ ದರ್ಶನ್ ಸೇರಿದಂತೆ ಇತರೆ ಆರೋಪಿಗಳನ್ನ ಬೇರೆ ಜೈಲಿಗೆ ಸ್ಥಳಾಂತರಿಸುವಂತೆ ಸಿಎಂ ಸೂಚಿಸಿದ್ದಾರೆ. ಹೀಗಾಗಿ ಯಾವುದೇ ಕ್ಷಣದಲ್ಲಿ ದರ್ಶನ್ ಹಿಂಡಲಗ ಜೈಲಿಗೆ ಶಿಫ್ಟ್ ಆಗೋ ಸಾಧ್ಯತೆ ಇದೆ.
ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತೀರಾ?
ಅದನ್ನು ಕೂಡ ಯೋಚನೆ ಇದೆ. ಬೇರೆ ಕಡೆ ಶಿಫ್ಟ್ ಮಾಡಬೇಕಾ ಬೇಡ ಅಂತಕ್ಕಂಥದ್ದು ಅದು ಕೂಡ ಯೋಚನೆ ಇದೆ.
ಫೋಟೋಗಳು ವೈರಲ್ ಆಗ್ತಾ ಇದ್ದಂತೆ ಎಚ್ಚೆತ್ತ ಡಿಜಿಪಿ ಮಾಲಿನಿ ಕೃಷ್ಣಮೂರ್ತಿ ಕೂಡ ಜೈಲಿಗೆ ಭೇಟಿ ನೀಡಿ ಮಾಹಿತಿ ಪಡೆದುಕೊಂಡಿದ್ದಾರೆ. ಆಗಸ್ಟ್ 22ರ ಸಂಜೆ ನಡೆದಿರೋ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ ಎಂದಿದ್ದಾರೆ. ಜೊತೆಗೆ ಜೈಲಲ್ಲಿ ಲೋಪದೋಷವಾಗಿರುವುದನ್ನ ಮಾಲಿನಿ ಕೃಷ್ಣಮೂರ್ತಿ ಒಪ್ಪಿಕೊಂಡಿದ್ದಾರೆ.
ಈಗ ಫೋಟೋನಲ್ಲಿ ಬಂದಿದ್ದು ನಮ್ಮ ಮೇಲ್ನೋಟಕ್ಕೆ ಕಾಣಿಸಿತ್ತು 22ನೇ ತಾರೀಕು ಆಗಿದೆ ಅಂತ, 22ನೇ ತಾರೀಕು ಸಾಯಂಕಾಲ ಆಗಿದೆ ಅಂತ ಪ್ರಾಥಮಿಕ ಮಾಹಿತಿ. ಅದು ಪೂರ್ತಿ ತನಿಖೆ ಆದ ನಂತರ we will give share more detail.
ಒಟ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲಲ್ಲಿ ನಡೀತಾ ಇರೋ ಅಂಧ ದರ್ಬಾರ್ ಒಂದೇ ಒಂದು ಫೋಟೋ ಬಯಲು ಮಾಡಿದ್ದು ಸರ್ಕಾರವನ್ನು ಬಡಿದೆಬ್ಬಿಸಿದೆ. ಆನೇಕಲ್ನಿಂದ ರಾಮು ಜೊತೆ ಕಿರಣ್ ಹೆಚ್ವಿ, ಜಗದೀಶ್ ಜಗ್ಗಿನ್, TV9 Bengaluru.